Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
TB ಡ್ಯಾಂಗೆ ಹೊಸ ಕ್ರಸ್ಟ್ ಗೇಟ್ ನಿರ್ಮಾಣ ಚುರುಕು. ನೀರು ಸಂಗ್ರಹ 40 ಟಿಎಂಸಿಗೆ ತಗ್ಗಿದ್ರೆ 33 ಗೇಟ್ಗಳ ಅಳವಡಿಕೆ ಗುಜರಾತ್ ಕಂಪನಿಗೆ ಇದರ ಹೊಣೆಯನ್ನ ವಹಿಸಲಾಗಿದೆ. tungabhadra ಜಲಾಶಯದ ನೂತನ ಕ್ರಸ್ಟ್ ಗೇಟ್ ನಿರ್ಣಾಯಕ ಕಾರ್ಯಭಾರದಿಂದ ಸಾಗಿದ್ದು, ಜಲಾಶಯದಲ್ಲಿ ನೀರಿನ ಸಂಗ್ರಹ ತಗ್ಗಿದ ಕೂಡಲೇ ನೂತನ 33 ಕ್ರಸ್ಟ್ ಗೇಟ್ಗಳ ಅಳವಡಿಕೆ ಕಾರ್ಯ ನಡೆಯಲಿದೆ. ಜಲಾಶಯದ ಕ್ರಸ್ಟ್ ಗೇಟ್ ನಿರ್ಮಾಣದ ಹೊಣೆಯನ್ನ ಗುಜರಾತ್ ಮೂಲದ Hardware Tools and Machinery Project company ವಹಿಸಿಕೊಂಡಿದ್ದು, ಈಗಾಗಲೇ ಗದಗ TB ಡ್ಯಾಂನಲ್ಲಿ ಗೇಟ್ಗಳ ನಿರ್ಮಾಣ ಕಾರ್ಯ ಭರದಿಂದ ಸಾಗಿದೆ. ಕ್ರಸ್ಟ್ ಗೇಟ್ಗಳ ನಿರ್ಮಾಣ ಸ್ಥಳಕ್ಕೆ tungabhadra ಮಂಡಳಿ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಕರ್ನಾಟಕ, ತೆಲಂಗಾಣ, ಆಂಧ್ರಪ್ರದೇಶ ರಾಜ್ಯಗಳ ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. 14 ತಿಂಗಳ ಹಿಂದೆ ಕಳಚಿದ್ದ 19ನೇ ಗೇಟು, ಡ್ಯಾಂನ 19ನೇ ಕ್ರಸ್ಟ್ ಗೇಟು 2024ರ ಆಗಸ್ಟ್ನಲ್ಲಿ ಕಳಚಿ ಬಿದ್ದಿತ್ತು. ಈ ಗೇಟ್ ಬಿದ್ದ ಬಳಿಕ ಪರಿಣಿತ ತಜ್ಞ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ಗೇಟ್ಗೆ ಸ್ಟಾಪ್ ಪ್ಲಾಗ್ ಅನ್ನು ಅಳವಡಿಸಲಾಗಿದ್ದು, ಈಗ ಹೊಸ ಗೇಟ್ ನಿರ್ಮಾಣಗೊಂಡಿದ್ದು ಜಲಾಶಯದ ಬಳಿ ಇಳಿಸಲಾಗಿದೆ. ಆದರೆ ಅದನ್ನು ಅಳವಡಿಸಲು ಜಲಾಶಯದಲ್ಲಿ ಸಂಗ್ರಹವಾಗಿರುವ ನೀರು ಅಡ್ಡಿಯಾಗಿದೆ ಅನ್ನೋದನ್ನ ಇದೇ ಸಂದರ್ಭದಲ್ಲಿ ಹೇಳಲಾಗ್ತಾ ಇದೆ. ಪ್ರಸ್ತುತ ಜಲಾಶಯದ ಒಳಹರಿವು ತಗ್ಗಿದ್ದು ಸಂಗ್ರಹವಾದ ನೀರು ಕಡಿಮೆಯಾದ ಬಳಿಕ ಗೇಟ್ ಅಳವಡಿಸಲಾಗುತ್ತದೆ. ಈ ಡ್ಯಾಂನಲ್ಲಿ 80 ಟಿಎಂಸಿ ನೀರು ಸಂಗ್ರಹವಾಗಿದೆ. ಜಲಾಶಯದಲ್ಲಿ 40 ಟಿಎಂಸಿ ನೀರು ಇದ್ರೆ ಮಾತ್ರ ಗೇಟ್ ಅಳವಡಿಕೆ ಸಾಧ್ಯ. ಹಾಗಾಗಿ ಇನ್ನು 40 ಟಿಎಂಸಿ ನೀರು ಡ್ಯಾಂನಿಂದ ಖಾಲಿಯಾದ ಬಳಿಕ ಹಳೆ ಕ್ರಸ್ಟ್ ಗೇಟ್ ತೆರವುಗೊಳಿಸಿ ಹೊಸ ಗೇಟ್ ಅಳವಡಿಸಲಾಗುತ್ತದೆ ಅಂತ tungabhadra ಮಂಡಳಿ ಮೂಲಗಳು ಮಾಹಿತಿಯನ್ನ ನೀಡಿದೆ. 19ನೇ ಕ್ರಸ್ಟ್ ಗೇಟ್ ಸೇರಿದಂತೆ ಒಟ್ಟು 8 ಗೇಟ್ಗಳನ್ನು ಗದಗದಲ್ಲಿ ನಿರ್ಮಾಣ ಮಾಡಲಾಗಿದ್ದು, 7 ಗೇಟ್ಗಳನ್ನು ಜಲಾಶಯದ ಪ್ರದೇಶದಲ್ಲಿ ತಯಾರಿಸಲಾಗಿದೆ. 33ರ ಪೈಕಿ ಉಳಿದ ಗೇಟ್ಗಳನ್ನು ಈ 2 ಸ್ಥಳಗಳಲ್ಲಿ ತಯಾರಿಸಲಾಗ್ತಾ ಇದೆ. ಶೀಘ್ರದಲ್ಲಿ ಅಳವಡಿಕೆ ಲಭ್ಯವಾಗಲಿದ್ದು, ನೀರಿನ ಮಟ್ಟ ಇಳಿದ ಕೂಡಲೇ ಕಾರ್ಯ ಆರಂಭ.